ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Driver in Karnataka ಚಾನಲ್ಗೆ ಸುಸ್ವಾಗತ. ಇವಾಗ ಒಂದು 8-9 ತಿಂಗಳಾಯ್ತು ಅನಿಸುತ್ತೆ ನಾನು ವಿಡಿಯೋ ಮಾಡೋದು ಬಿಟ್ಟಿರೋದು. ಇವಾಗ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಪ್ರೊಫೈಲ್ ತೋರಿಸ್ತೀನಿ. ಪ್ರೊಫೈಲ್ ನೋಡಿ, ನನ್ನ ಫ್ರೆಂಡಿಂದ ಇದು, ನನ್ನ ಅಕೌಂಟಲ್ಲ, ನನ್ನ ಫ್ರೆಂಡ್ ಅಕೌಂಟು. ಡ್ಯೂಟಿ ಮಾಡಿರೋದು ನೋಡಿ, 1485 ಟ್ರಿಪ್ಸ್ 9 ಮಂತಲ್ಲಿ ಮಾಡಿರೋದು. ಅಷ್ಟು ಟ್ರಿಪ್ಗಳಾಗಿದ್ದು ರೇಟ್ಗಳು ಫೀಡ್ಬ್ಯಾಕ್ ಕೊಟ್ಟಿರೋದು ಕಸ್ಟಮರ್ ಯಾವ ಥರ ಇದೆ ಅಂತ, ನಾವು ಯಾವ ಥರ ಸರ್ವಿಸ್ ಕೊಟ್ಟಿದ್ದೀವಿ ಅಂತ, ಸ್ಟಾರ್ ರೇಟಿಂಗ್ ಕೊಟ್ಟಿರೋದೆಲ್ಲ. ಮತ್ತು ಕ್ಯಾನ್ಸಲ್ ರೇಟ್, ನಾವು ಎಷ್ಟು ಟ್ರಿಪ್ಗಳು ತೊಗೊಂಡಿದ್ದೀವಿ, ಎಷ್ಟು ಕ್ಯಾನ್ಸಲ್ ರೇಟ್ಗಳಿದ್ದಾವೆ, ಟೋಟಲ್ ಕಂಪ್ಲೀಟ್ ಮಾಡಿರೋದು ಟ್ರಿಪ್ಗಳೆಷ್ಟು, ಅದೆಲ್ಲ ಇಲ್ಲಿತ್ತು ನೋಡಿ. ಕಂಪ್ಲೀಟ್ ಟ್ರಿಪ್ಸ್ಗಳು, ಕ್ಯಾನ್ಸಲ್ ನೋಡಿ ಟ್ರಿಪ್ಗಳು. ಅದೆಲ್ಲ ಇದ್ದಾವೆ ನೋಡಿ. ಇವಾಗ ಅರ್ನಿಂಗ್ಸ್ ತೋರಿಸ್ತೀನಿ. ಈ ವೀಕಿಂದ ಇಲ್ಲ, ಇದು ಈ ವೀಕಿಂದ ಇಲ್ಲ, ಸೋಮವಾರದಿಂದ ಸೋಮವಾರ ತನಕ ಬರುತ್ತೆ. ಇದು ಹೋದ ವಾರ ಅರ್ನಿಂಗ್ಸು, ಏಪ್ರಿಲ್ 8ರಿಂದ 15 ತನಕ. ಇದು ಡೈಲಿ ಮಾಡಿರೋದು ಅರ್ನಿಂಗ್ಸು. ಇದು 7. ಮತ್ತು ಇದು ಒಂದೇ ದಿನ ಅಂದರೆ ಕಂಟಿನ್ಯೂ ಬೆಳಗ್ಗೆ 4 ಗಂಟೆಯಿಂದ ಮತ್ತು ನಾಳೆ ಬೆಳಗ್ಗೆ 4 ಗಂಟೆ ತನಕ ಇರುತ್ತೆ, 24 ತಾಸು ಅಷ್ಟರಲ್ಲಿ ಮಾಡಿರೋದು ಅದು. ಮತ್ತು ಅರ್ನಿಂಗ್ಸು ಏನಂದರೆ ಅದು 24 ಅವರ್ಸ್ ಡ್ಯೂಟಿ ಮಾಡಿರೋದು. ಹೆಚ್ಚು ಕಡಿಮೆ 24 ಅವರ್ಸ್ ಅಂದರೆ ಒಂದು 22, 20 ತಾಸಾದರೂ ಡ್ಯೂಟಿ ಮಾಡಿರೋದು ಅದು. ಇದು ಟೋಟಲ್ ವೀಕ್ಲಿ ಅರ್ನಿಂಗ್ಸ್ ನೋಡಿ. ಅದು ರಜೆ ಮಾಡಿರೋದು ಪೂರ್ತಿ ಖಾಲಿ ಇದಾವಲ್ಲ, ಅದು ರಜೆ ಮಾಡಿರೋದು, ಅಂದರೆ ಊರಿಗೆ ಬಂದಿರೋದು ಅದು. ಇದು ನೋಡಿ, ಪೂರ್ತಿ ಟೋಟಲ್ 11 ಮಂತುಗಳಿದಾವಲ್ಲ ಡ್ಯೂಟಿ ಮಾಡಿರೋದು ಅದು. ಇದು ಖಾಲಿ ಇದೆ ನೋಡಿ, ಅದೆಲ್ಲ ಊರಿಗೆ ಬಂದಿರೋದು. ಮಧ್ಯೆ ಮಧ್ಯೆ ಒಂದೊಂದು ಗ್ಯಾಪ್ ಇದಾವಲ್ಲ, ಅದು ರಜೆ ಮಾಡಿರೋದು ಪೂರ್ತಿ ನೋಡಿ. ಮತ್ತು ನನ್ನ ವಾಯ್ಸ್ ನಿಮಗೆ ಅಷ್ಟು ಕ್ಲಿಯರಾಗಿ ಬರ್ತಿಲ್ಲ ಅನಿಸುತ್ತೆ, ನನ್ನ ಹತ್ರ ಮೈಕಿಲ್ಲ.
ನೋಡಿ, ಪೂರ್ತಿ ಅರ್ನಿಂಗ್ಸ್. ಇದು ಖಾಲಿ ಇರೋದು, ಡ್ಯೂಟಿ ಮಾಡಿಲ್ಲ, ಅದು ಅಟ್ಯಾಚ್ ಮಾಡಿಸಿ ಡ್ಯೂಟಿ ಮಾಡಿಲ್ಲದೆ ಇರೋದು. ಸೆಲೆಕ್ಟ್ ವೀಕ್ ಅಂತ ಬರ್ತಿದ್ದಲ್ಲ ನೋಡಿ. ನೋಡಿ, ಟೋಟಲ್ ಎಷ್ಟು, 6 ಅವರ್ 86 ಅವರು ಲಾಗಿನ್ ಆಗಿರೋದು ಒಂದು ವೀಕಲ್ಲಿ. ನೋಡಿ, ಇದು ಡೈಲಿದು ಎಷ್ಟು ಮಾಡಿದ್ದೀನಿ ಅಂತ. ಒಂದೊಂದು ದಿನ ಕಡಿಮೆ ಆಗುತ್ತೆ, ಒಂದೊಂದು ದಿನ ಜಾಸ್ತಿ ಆಗುತ್ತೆ. ಎಲ್ಲ ಟೈಮು ಆಗಿರಲ್ಲ. ಮತ್ತು ಅದರಲ್ಲೂ ಬೋನಸ್ಗಳು ಸಿಗ್ತವೆ. ಇಷ್ಟು ಟ್ರಿಪ್ ಮಾಡಿದ್ರೆ ಇಷ್ಟು ಅಂತ ಬೋನಸ್ ಅಂತ ಬರುತ್ತಲ್ಲ, ಆ ಥರ ಬಂದಿರೋದು. ನೋಡಿ, ಅಲ್ಲಿ ಎಷ್ಟು ಅವರ್ ಲಾಗಿನ್ ಇದ್ದೀನಿ ಅಂತ. ಒಂದು ದಿನಕ್ಕೆ 21 ಅವರ್ ಲಾಗಿನ್ ಇದ್ದೀನಿ. 21 ಅವರು ಅಲ್ಲಿ ಅಷ್ಟು ಮಾಡಿರೋದು. ಅದು ಪ್ರಮೋಷನ್ ಇರೋದು, ಅದು ಬೋನಸ್ಸು. ನೋಡಿ, ಇಲ್ಲಿ 140 ಅವರ್ ಆನ್ಲೈನಲ್ಲಿದ್ದೀನಿ. ನೋಡಿ, ಪ್ರಮೋಷನ್ ಬಂದಿರೋದು. ಬೂಸ್ಟ್ ಇದೆ ನೋಡಿ ಅಲ್ಲಿ. ಡೈಲಿ ಬೂಸ್ಟ್ ಅಂತ ಕೊಡ್ತಾರೆ. ಬೆಳಗ್ಗೆ 10 ಇಷ್ಟು ಗಂಟೆಯಲ್ಲಿ, 8 ಗಂಟೆಯಿಂದ 10 ಗಂಟೆ ಆ ಥರ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಆ ಟೈಮಿಂಗ್ಸಲ್ಲಿ ಟ್ರಿಪ್ಗಳು ನಾವು ಎಷ್ಟು ಮಾಡ್ತೀವಿ, ಒಂದು ಟ್ರಿಪ್ಪಿಗೆ 40 ರೂಪಾಯಿ ಬೋನಸ್ ಬರುತ್ತೆ. ಅಂದರೆ ಅಲ್ಲಿ ಕಾಣ್ತಿದೆಯಲ್ಲ ಝೋನು, ಆ ಝೋನಲ್ಲಿ ಮಾತ್ರ ಟ್ರಿಪ್ಗಳು ತಗೋಬೇಕು, ಡ್ರಾಪ್ ಮಾಡಬೇಕು. ಆ ಥರ ಇದ್ದರೆ ಮಾತ್ರ ಬರುತ್ತೆ 40 ರೂಪಾಯಿ. ಮತ್ತು ಈ ಟ್ರಾಫಿಕಲ್ಲೆಲ್ಲ ಒಂದೆರಡು ಟ್ರಿಪ್ಪು ಕಂಟಿನ್ಯೂ ಮಾಡೋಷ್ಟರಲ್ಲಿ ಪೂರ್ತಿ ಟೈಮೇ ಆಗಿಬಿಡುತ್ತೆ. ನೋಡಿ, ಎಲ್ಲ ಡೈಲಿ ಡೈಲಿ ಇದು ಕೊಟ್ಟಿರ್ತಾನೆ. 40 ರೂಪಾಯಿ ಏನಿಲ್ಲ, 40 ರೂಪಾಯಿ ಅಂದರೆ ಅವ್ನು ತಗೊಳ್ಳೋ ಕಮಿಷನ್ ಅಷ್ಟೇ ತಗೊಳಲ್ಲ, ಅದನ್ನೇ ಕೊಡ್ತಾನೆ ಅಷ್ಟೇ. ಇದು ಅಕೌಂಟ್ ನೋಡಿ, ಪ್ರೊಫೈಲು. ಈಗ ಆಫ್ಲೈನ್ ಇದೆ, ನಾನು ಊರಲ್ಲಿದ್ದೇನೆ, ಅದಕ್ಕೆ ಅದು ಆನ್ ಮಾಡಿ ತೋರಿಸಲಿಲ್ಲ. ಇದು ವ್ಯಾಲೆಟ್ ನೋಡಿ, ಆನ್ಲೈನ್ ಪೇಮೆಂಟ್ ಆಗಿರುತ್ತಲ್ಲ ಅದೆಲ್ಲ ಪೂರ್ತಿ ಇಲ್ಲೇ ತೋರಿಸೋದು. ನಮಗೆ ಅಲ್ಲಿ ಬಂದಿರುತ್ತೆ, ನಮಗೆ ಬೇಕಾದರೆ ಕ್ಯಾಶ್ ಔಟ್ ಹೊಡ್ಕೋಬೋದು. ಕ್ಯಾಶ್ ಔಟ್ ಕೊಟ್ಟರೆ 5 ರೂಪಾಯಿನೂ ಕಟ್ಟಾಗತ್ತೆ.
ಮತ್ತು ಬರುತ್ತೆ. ಇದೆಲ್ಲ ಕ್ಯಾಶ್ ಔಟ್ ತಗೊಂಡಿರೋದು, ಬಂದಿರೋದು, ಮತ್ತು ಫೇರ್ ಅಡ್ಜಸ್ಟ್ಮೆಂಟ್ ಮಾಡಿರೋದು. ಈಗ ಒಬ್ಬರು ಕಸ್ಟಮರು ನಿಮಗೆ ಅಷ್ಟು ಪೇ ಮಾಡಲಿಲ್ಲ ಅಂದರೆ ಇಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಅದು ಫೇರ್ ಅಡ್ಜಸ್ಟ್ಮೆಂಟ್ ಮಾಡಿಕೊಡ್ತಾರೆ. ಜಾಸ್ತಿ ಏನು ಮಾಡಲ್ಲ, ಒಂದು 200 ರೂಪಾಯಿ ಒಳಗಡೆನೇ ಮಾಡಿಕೊಡ್ತಾರೆ ಏನಾದರೂ ಕಸ್ಟಮರ್ ಪೇ ಮಾಡಲಿಲ್ಲ ಅಂದರೆ. ನೋಡಿ ಇಲ್ಲಿ ವ್ಯಾಲೆಟ್ ಎಲ್ಲ ಫೇರ್ ಅಡ್ಜಸ್ಟ್ಮೆಂಟ್ ಮಾಡಿರೋದು. ನೋಡಿ ಇವಾಗ ಹೆಲ್ಪ್ಲೈನ್ ಹೇಗೆ ಮಾಡೋದು, ಹೇಗೆ ಕಂಪ್ಲೇಂಟ್ ಕೊಡೋದು, ಕಂಪ್ಲೇಂಟ್ ಮಾಡೋದು, ಟ್ರಿಪ್ಪು ಎಲ್ಲ, ಕ್ಯಾಶ್ ಅರ್ನಿಂಗ್ಸು ಎಲ್ಲ ಅದು ಇರುತ್ತೆ. ಯಾವ ಥರ ಕಂಪ್ಲೇಂಟ್ ಮಾಡೋದು ಅಂತ ಇಲ್ಲಿ ಕಾಲ್ ಅಂತ ಇದೆಯಲ್ಲ, ಕಾಲ್ ಸಪೋರ್ಟ್ ಅಂತ ಇಲ್ಲಿ ಕೊಟ್ಟರೆ ಇದು ಕಾಲ್ ಮಾಡುತ್ತೆ. ನೋಡಿ ಇಲ್ಲಿ ನಂಬರ್ ಇದೆ, ಅದೇ ಊಬರ್ ಕಂಪ್ಲೇಂಟ್ ಮಾಡೋದು. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 8 ಗಂಟೆ ಮಾತ್ರ.
ಆತ್ಮೀಯ ಪಾಲುದಾರರೇ, ಊಬರ್ ಚಾಲಕ ಬೆಂಬಲಕ್ಕೆ ಸ್ವಾಗತ.
ಎಮರ್ಜೆನ್ಸಿ ಲೈನ್ ಇರುತ್ತೆ. ಇದು ಕಸ್ಟಮರ್ ಸಪೋರ್ಟ್ ಲೈನು.
ಪ್ರಸ್ತುತ ನಮ್ಮ ಬೆಂಬಲ ಮಾರ್ಗವನ್ನು ಮುಚ್ಚಲಾಗಿದೆ.
ನೋಡಿ ಇವಾಗ
ಬೆಂಬಲಕ್ಕಾಗಿ ದಯವಿಟ್ಟು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ.
ಊಬರ್ ಹೆಲ್ಪ್ಲೈನ್ಗೆ ಸುಸ್ವಾಗತ. ಗುಣಮಟ್ಟ ಮತ್ತು ತರಬೇತಿಗಾಗಿ ನಿಮ್ಮ ಕರೆಯನ್ನು ರೆಕಾರ್ಡ್ ಮಾಡಲಾಗುತ್ತದೆ.
ಫೋನ್ ಹೋಗ್ತಿದೆ.
ಕನ್ನಡಕ್ಕಾಗಿ 1 ಅನ್ನು ಒತ್ತಿ. ಹಿಂದಿ ಕೆ ಲಿಯೆ 2 ದಬಾಯ್.
ಆತ್ಮೀಯ ಪಾಲುದಾರರೇ, ಊಬರ್ ಚಾಲಕ ಬೆಂಬಲಕ್ಕೆ ಸ್ವಾಗತ. ಪ್ರಸ್ತುತ ನಮ್ಮ ಬೆಂಬಲ ಮಾರ್ಗವನ್ನು ಮುಚ್ಚಲಾಗಿದೆ. ಬೆಂಬಲಕ್ಕಾಗಿ ದಯವಿಟ್ಟು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ನಮಗೆ ಕರೆ ಮಾಡಿ.